ಎಲ್ಲಿ ಸರ್ ನಿಮ್ ನಿಮ್ ಕಡೆ ಬಂದ್ರು ಪತ್ತನೇ ಇಲ್ಲ. ಪತ್ರಿಕೆ ಬಂದ
ಕೊಡಿಲೆ, ಕೊಡೋ ಕೊಡೋ.
ಮೂರು ಹಂಗೇನಾ?
ಮೂರಲ್ಲ ಹತ್ತಿದೆ. ಹತ್ ಇಲ್ಲ ಆಯ್ತು ನೋಡಿ, ತೆಗೀರಿ ಡಿಕ್ಕಿ ತೆಗೆದು ನೋಡಿ,
ಮೂರು ಅಂತಾರೆ ಮತ್ತೆ. ಡಿಕ್ಕಿಲವೆ ಡಿಕ್ಕಿಲವೆ ಡಿಕ್ಕಿ.
ಡಿಕ್ಕಿ ಡಿಕ್ಕಿ
ತೆಗೀರಿ, ಅದು ಓಪನ್ ಮಾಡ್ರಿ, ಡಿಕ್ಕಿ ಓಪನ್ ಮಾಡ್ರಿ. ಮೂರು ಅಂತ ಯಾಕ್ರಿ ಹೇಳ್ತೀರಿ? ನೋಡಿ ಅಲ್ಲಿ ಬನ್ನಿ, ಲೆಕ್ಕ ಮಾಡಿ, ಲೆಕ್ಕ ಮಾಡ್ಕೊಳ್ಳಿ.
ಓ
ಬಿಡು ಬಿಡು, ನೀ ಬಿಟ್ಬಿಡ ಬಿಡ ಸಿದ್ರತ್, ನೀವು ಸುಮ್ಕಿರ.
ಬಿಡ್ರಿ.
ತಾಳ ಲೆಕ್ಕ ಮಾಡಿ ಎಷ್ಟಿದೆ.
ಎರಡು ಐದು ಒಂದು ಐದು ಒಂದು ಆರು ಒಂದು ಹತ್ತು ಪ್ಯಾಕೆಟ್ ಎಲ್ಲ ಇದೇನಪ್ಪ ಎಲ್ಲ.
ನೀವು ಫೋನ್ ಮಾಡಿ.
ಹ್ಞೂ ಇವಾಗ ಹೇಳ್ಬೇಕು.
ನೀವು
ಹಾಂ ಇವಾಗ ತಗೊಳ್ಳಿ.
ಮಕ್ಕಳು ಕೊಡ್ಲಿ ಅಂತಂದ್ರ ಮಾಸ್ಟರ್ ಮಕ್ಕಳು ಕೊಡದ್ರ ಮನೆ ತಗೊಂಡು
ಹಾಂ ಏನ್ರಿ ಮಾಸ್ಟ್ರ?
ಒಂದು ಲಕ್ಷ ಸಂಬಳ ಬರ್ತದೆ ಸರ್.
ಹಾಂ ಬಿ ಒಗ್ ಫೋನ್ ಮಾಡಿಲ್ಲನಪ್ಪ?
ಮಾಸ್ಟರ್ ಮಕ್ಕಳು ಮಕ್ಕಳು ಉದ್ಧಾರ ಆದಾರ ಸರ್.
ಅಣ್ಣ ಫೋನ್ ಮಾಡಿದೆ ಅಣ್ಣ.
ಬಿ ಒಗ್ ಫೋನ್ ಮಾಡಿಲ್ವಾ? ಏನಂದ್ರು?
ಆ ಬಿಸಿ ಊಟದ ಇವ್ರಿಗೆ ಎಲ್ಲರು ಎಲ್ಲಂದ್ರ ಅವರು ಬಿಸಿ ಊಟದ ಅಧಿಕಾರಿಗಳು ಅವ್ರು. ನಾನು ಇವ್ರನ್ನ ಫಾಲೋ ಅಪ್ ಮಾಡ್ತಾ ಇದ್ದೆ, ಗಣೇಶ್ ಮಾಸ್ಟರ್ನ.
ಹಾಂ
ದಿನ ಪ್ರತಿದಿನ ಬ್ಯಾಗ್ ಅಲ್ಲಿ ಆ ಒಂದೊಂದ್ ಮೂಟೆ ಒಂದೊಂದ್ ಮೂಟೆ ತಗೊಂಡ್ ಹೋಗೋದು ಈ ತರದೆಲ್ಲ ನೋಡ್ತಾ ಇದ್ದೆ.
ಹಾಂ
ಇವ್ರು ಏನ್ ತಗೊಂಡ್ ಹೋಗ್ತಾರೆ ಏನ್ ತಗೊಂಡ್ ಹೋಗ್ತಾರ ಅನುಮಾನ.
ಹಾಂ ಹಾಂ
ಸೊ ಅನುಮಾನ ಬಂದು ಇವತ್ತು ಇದ್ದಕ್ಕಿದ್ದಂಗೆ ನನ್ ಕಣ್ ಮುಂದೆ ಹಿಂಗ್ ಪಾಸ್ ಆದ್ರು. ಆಮೇಲೆ ತಾಳ ನೋಡೋಣ ಇವತ್ತೇನೋ ಇರ್ಬೇಕು, ನೋಡೇ ಬಿಡೋಣ, ಸ್ಕೂಲಿನ ಹೋಗ್ತಾ ಇದಾರಲ್ಲ ಅಂದ್ಬಿಟ್ಟು ಚೆಕ್ ಮಾಡಿದ್ರೆ ಹಾಲಿನ ಪ್ಯಾಕೆಟು ಹತ್ತು ಪ್ಯಾಕೆಟ್ ಇದೆ.
ಹ್ಞೂ ಹ್ಞೂ ಎಷ್ಟು ಪ್ಯಾಕೆಟ್ ಇದೆ ಅಲ್ಲಿ? ಎಷ್ಟು ಕೆ ಜಿ ಸಾಮರ್ಥ್ಯದ್ದು?
ಏನಣ್ಣ, ಒಂದೊಂದು ಪ್ಯಾಕೆಟ್ ನಲ್ಲಿ ಒಂದೊಂದು ಕೆಜಿ ಇರ್ತದೆ.
ಒಂದು ಎಷ್ಟು ಕೆ ಜಿ ಒಂದೊಂದು ಪ್ಯಾಕೆಟ್ ಸಾಮರ್ಥ್ಯ? ಅದು ಎಕ್ಸ್ಪೈರಿ ಡೇಟ್ ಆಗಿದೆ ನೋಡಾಯ್ತಾ?
ಎಕ್ಸ್ಪೈರಿ ಡೇಟು ಇನ್ನೂ ಆಗಿಲ್ಲ, ಡಿಸೆಂಬರ್ ಡಿಸೆಂಬರ್ ತನಕನೂ ಇದೆ.
ಹ್ಞೂ ಅವ್ರೇನು ಹೇಳ್ತಾರೆ ಮಾಸ್ಟರ್ ಕೇಳಿದ್ರೆ?
ಈಗ ಅವರು ಎಕ್ಸ್ಪೈರ್ ಆಗಿದೆ, ನಾನು ಅದಕ್ಕೆ ಮನೆಗೆ ತಗೊಂಡು ಹೋಗ್ತಾ ಇದ್ದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಈ ಕಂಪ್ಲೇಂಟ್ ಮಾಡಾಯ್ತು ಅವ್ರಿಗೆ?
ಕಂಪ್ಲೇಂಟ್ ಮಾಡಕ್ ಹೋಗ್ತಾ ಇದ್ದೇನೆ ಈಗ.
ಬಿ ಹೋಗ
ಬಿ ಒಗೂ ಮಾಡಿದ್ದೀನಿ, ಮತ್ತೆ ಬಿಸಿ ಊಟದ ಅಧಿಕಾರಿಗಳಿಗೂ ಮಾಡಿದ್ದೀನಿ.
ಹ್ಞೂ ಪೊಲೀಸ್
ಜೊತೆಗೆ ಈಗ ಅವ್ರನ್ನ ಕರ್ಕೊಂಡೋಗಿ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡೋಣ ಅನ್ಕೊಂಡಿದ್ದೀನಿ.
ಆಯ್ತು. ಹಾಂ ಗರ್ಲ್ ಸ್ಕೂಲು ಕೋಟೆ ಟೌನಾ? ಟೌನ್ದ ಎಲ್ಲಿ ತಗೊಂಡು ಹೋಗ್ತಾ ಇದ್ದೀರಿ ಇದು?
ಸರ್, ಟೈಮ್ ವೇಸ್ಟ್ ಆಗದ ಕಾಣ್ತಾ ಇಲ್ಲ ಕಣ್ಣು.
ಹಾಂ
ಟೈಮ್ ವೇಸ್ಟ್ ಆಗಿದೆ ಅಂದ್ಬಿಟ್ಟು ಹೊರಗಡೆ ಹಾಕಿದ್ರೆ
ಟೈಮ್ ವೇಸ್ಟ್ ಆಗಿದೆ ಅಂತ.
ಟೈಮ್ ಬಾರಾಗಿದೆ.
ಟೈಮ್ ಬರೋದು ನಿಮಗೆ ಮನೆಗೆ ಹೆಂಗೆ ತಗೊಂಡು ಹೋಗ್ತೀರಿ? ಬಿ ಒ ಕೊಡ್ಬೇಕಲ್ಲ ನೀವಾಗ. ಟೈಮ್ ವೇಸ್ಟ್ ಇದು, ಡೇಟ್ ಬಾರ ಆಗಿದೆ, ಎಕ್ಸ್ಪೈರ್ ಆಗಿದೆ ನೋಡಿ, ಬಿ ಒ ಕೊಡಬೇಕು. ಬಿ ಒ ಅದನ್ನು ವಾಪಸ್ ಕೊಡೋದು ಅಥವಾ ಸ್ಪಾಯ್ಲ್ ಮಾಡೋದು ಏನೋ ಒಂದು ಮಾಡ್ತಾರೆ.
ಅಯ್ಯೋ, ಕೊಡೋಕ್ಕಿಂತ ಮುಂಚೆ S D M C meeting ಕರಿಬೇಕು.
ಅಲ್ಲ ಸರಿ, ಪ್ರೊಸೀಜರ್ ಏನೋ ಮಾಡಿ, ನೀವು ಬಿ ಒಗೆ ಹೇಳಿ ಅಥವಾ ಎಸ್ ಡಿ ಎಮ್ ಸಿಗೆ ಹೇಳಿ ಏನೋ ಮಾಡಿ ಆಯಿತು. ಮನೆಗೆ ಹೆಂಗೆ ತಗೊಂಡೈತೆ? ಅಲ್ಲಿಡು ಅವನು, ಅಲ್ಲೇ ಇಡು, ಅಲ್ಲೇ ಇಡು, ಇಡು ಅಲ್ಲೇ.
ಡೇಟ್ ಎಕ್ಸ್ಪೈರ್ ಆಗಿಲ್ಲ, ಡೇಟ್ ಎಕ್ಸ್ಪೈರ್ ಆಗಿಲ್ಲ.
ಒಟ್ಟು ಎಷ್ಟು ಪ್ಯಾಕೆಟ್ ಐತೆ ಅಲ್ಲಿ?
ಅದು
ಎಷ್ಟು ಪ್ಯಾಕೆಟ್ ಇದೆ ಮಾಸ್ಟರ್? ನೀವೇ ನೋಡಿ ಹತ್ತಾ? ಒಂದು ಒಂದು ಎಷ್ಟು, ಎರಡು ಕೆ ಜಿನ ಒಂದು ಕೆ ಜಿನ ಅದು? ಒಂದು ಕೆ ಜಿದು ಹತ್ತು ಪ್ಯಾಕೆಟಾ? ಮ ಎಲ್ಲಿಗೆ, ಯಾವ ಸ್ಕೂಲ್ದು? ಗರ್ಲ್ ಸ್ಕೂಲ್, ಕೋಟೆ ಟೌನು.
ಅದೇ ಸರ್.
ಎಚ್ ಎಮ್ ಯಾರಲ್ಲ ನೀವೇನಾ? ನಿಮ್ಮ ಹೆಸ್ರೇನು?
ಗಣೇಶ್.
ಗಣೇಶ್ ಅವರು. ಏನ್ರಿ ಇದು ರಾಜರಾಜ ಟೌನ್ಲೆ ಹೆಂಗಾದ್ರಿ ಹೆಂಗ್ರಿ ಇದು? ಡೇಟ್ ತೋರಿಸಿದು ಎಲ್ಲಿ ಮುಗ್ದಿದೆ ಅದು? ಡೇಟ್ ಎಲ್ಲಿದೆ ನೋಡು.
ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ.
ಇಪ್ಪತ್ನಾಲ್ಕರ ತನಕನೂ ಆಯ್ತಲ್ಲ ಅದು.
ಈಗ ಹೊಸ ಪ್ಯಾಕೆಟು, ಈಗ ಹೊಸ ಪ್ಯಾಕೆಟ್.
ಹಾಂ, ಇಪ್ಪತ್ನಾಲ್ಕರ ತನಕನೂ ಆಯ್ತಲ್ಲ ಮಾಸ್ಟ್ರೇ.
ಹಾ
ಎಸ್ ಡಿ ಎಮ್ ಸಿ ಅಧ್ಯಕ್ಷರಲ್ಗ ತೆಗೆದು ತೆಗಿ ತೆಗೀರಿ ಅದು.
ತೆಗೀರಿ ತೆಗೀರಿ.
ಹಾಲು ಮಕ್ಳು ಕೊಡೋದು ಹಾಲು ಮಕ್ಳು ಮನೆಗೆ ತಗೊಂತಾರೆ ಸರ್.
ಆಯ್ತಣ್ಣ.